ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದವರಿಂದ ಕಾರವಾರದ ರವಿಕಾಂತ್ಗೆ ಛಾಯಾಶ್ರೀ ಪ್ರಶಸ್ತಿ ಪ್ರದಾನ. ಬೆಂಗಳೂರಿನಲ್ಲಿ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದವರು ಆಯೋಜಿಸಿದ ಡಿಜಿ ಇಮೇಜ್ 2024ರ ವಸ್ತು ಪ್ರದರ್ಶನದ ಸಮಾರಂಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಸದಾಶಿವಗಡ ರವಿ ಸ್ಟುಡಿಯೋದ ಮಾಲಕರಾದ ರವಿಕಾಂತ್ ಹರಿಶ್ಚಂದ್ರ ನಾಯ್ಕ್ ರವರು ಕಳೆದ 33 ವರ್ಷಗಳಿಂದ ಛಾಯಾಗ್ರಾಹಕರಾಗಿ ಸೇವೆ ಸಲ್ಲಿಸುತ್ತಿರುವುದನ್ನು ಪರಿಗಣಿಸಿ ಹಾಗೂ ಸಂಘಟನೆಯಲ್ಲಿ ಸೇವೆ ಅನನ್ಯವಾಗಿದ್ದರಿಂದ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದವರು ಛಾಯಾಶ್ರೀ ಗೌರವವನ್ನು ನೀಡಿ ನಾಡಿನ ಸಮಸ್ತ ಛಾಯಾಗ್ರಾಹಕರ ಅಭಿನಂದನಾಪೂರ್ವಕವಾಗಿ ಸನ್ಮಾನಿಸಿ ಪ್ರಶಸ್ತಿಯನ್ನು ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಛಾಯಾಚಿತ್ರಗ್ರಾಹಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಎಚ್.ಎಸ್., ಕಾರ್ಯದರ್ಶಿ ಎ.ಎಂ. ಮುರಳಿ ಹಾಗೂ ಇತರರು ಉಪಸ್ಥಿತರಿದ್ದರು. ರವಿಕಾಂತ್ ರವರ ಈ ಸಾಧನೆಗೆ ಕಾರವಾರ ಛಾಯಾಚಿತ್ರಗ್ರಾಹಕರ ಸಂಘದವರು ಹಾಗೂ ಕೋಮಾರ್ ಪಂತ್ ಸಮಾಜದ ಗಣ್ಯರು ಅಭಿನಂದಿಸಿ ಇನ್ನೂ ಹೆಚ್ಚಿನ ಪ್ರಶಸ್ತಿ ಲಭಿಸಲಿ ಎಂದು ಶುಭ ಕೋರಿದ್ದಾರೆ.